ಈ ಸಂಘವನ್ನು ಸ್ಥಾಪಿಸಿಕೊಂಡು ಜನಸಾಮಾನ್ಯರಿಗೆ ಉಪಯುಕ್ತವಾದಂಥ ಹಲವಾರು Samaajamukhi ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದೇವೆ. ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಶೌಚಾಲಯ ಜಾಗೃತಿ, ಮಳೆ ನೀರು ಕೊಯ್ಲು, ಅದೇ ರೀತಿಯಾಗಿ ಪ್ಲಾಸ್ಟಿಕ್ ಮತ್ತು ಪರಿಸರ ಇದ್ರ ಬಗ್ಗೆ ತಿಳುವಳಿಕೆ ಕೊಡುವಂಥದ್ದು, ಆರೋಗ್ಯ ಶಿಬಿರಗಳನ್ನು ಪ್ರತಿ ವರ್ಷವೂ ಸಹ ಮಾಡ್ಕೊಳ್ತಾ ಬಂದಿದ್ದೇವೆ. ಈಗ 3 ವರ್ಷಗಳ ಹಿಂದೆ ಶ್ರೀಯುತ ಕೆ.ಎಸ್. ಹೆಗಡೆ ಆಸ್ಪತ್ರೆ ಮಂಗಳೂರು ಇವರ ಮಾಹಿತಿ ಕೇಂದ್ರವನ್ನು ಸಹ ಸಿದ್ದಾಪುರದ ಪಟ್ಟಣದಲ್ಲಿ ನೌಕರ ಸಂಘದಲ್ಲಿ ನಡೆಸ್ತಾ ಇದ್ದೇವೆ. ಸಾರ್ವಜನಿಕರಿಗೆ ಕೆ.ಎಸ್. ಹೆಗಡೆ ಆಸ್ಪತ್ರೆಯ ಬಗ್ಗೆ ಮಾಹಿತಿಯನ್ನು ಕೊಡೋದು, ಆಮೇಲೆ ಇನ್ಶೂರೆನ್ಸ್ ಕಾರ್ಡ್ಗಳನ್ನು ಮಾಡಿಕೊಡೋದು, ಈ ಕೆಲಸವನ್ನು ಹೆಲ್ತ್ ಕಾರ್ಡನ್ನು ಮಾಡಿಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ವನಮಹೋತ್ಸವ, ಸ್ವಚ್ಛತಾ ಕಾರ್ಯಕ್ರಮ ಮತ್ತು ಎಲ್ಲ ರಾಷ್ಟ್ರೀಯ ಹಬ್ಬಗಳಲ್ಲೂ ಸಹಿತ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದೇವೆ. ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಹಿರಿಯ ನಾಗರಿಕರ ದಿನಾಚರಣೆಯನ್ನು ಮಾಡುತ್ತಿದ್ದು, ಮೂರು ಜನ ನಿವೃತ್ತ, 80 ವರ್ಷ ಮೇಲ್ಪಟ್ಟಂಥ ಮೂರು ಜನ ನಿವೃತ್ತ ನೌಕರರಿಗೆ, ಅದೇ ರೀತಿಯಾಗಿ 80 ವರ್ಷ ಮೇಲ್ಪಟ್ಟಂಥ ಮೂರು ಜನ ಸಾರ್ವಜನಿಕರಿಗೆ, ಈ ರೀತಿಯಾಗಿ ಆರು ಜನರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಈ ವರ್ಷವೂ ಸಹ 4ನೇ ತಾರೀಕು, ಅಕ್ಟೋಬರ್ 4 ಶನಿವಾರ ದಿವಸ ಬೆಳಗ್ಗೆ 10:30ಗೆ ಹಿರಿಯ ನಾಗರಿಕರ ದಿನಾಚರಣೆ ಮತ್ತು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಇದು ಮುಗಿದ ನಂತರ ಅದೇ ವೇದಿಕೆಯಲ್ಲೇ 12:30ಗೆ ನಮ್ಮ ಸರ್ವಸಾಧಾರಣ ಸಭೆ ಸಹ ಆಗ್ತಾ ಇದೆ ಮತ್ತು 1:30ಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ. ಅದರ ನಂತರ ಮಧ್ಯಾಹ್ನ 3 ಗಂಟೆಗೆ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಡಿ.ಆರ್. ನಾಯ್ಕ್ ಅಂತೇಳಿ ಮೊದಲೇ.